ನಮಸ್ಕಾರ ಸ್ನೇಹಿತರೆ, ನಾಳೆ may 25ನೇ ತಾರೀಕು ಶನಿವಾರ ಎರಡು ಸಾವಿರದ ನಲವತ್ತೈದರವರೆಗೂ ಕೂಡ ಈ ಏಳು ರಾಶಿಯವರಿಗೆ ಸೋಲೆ ಇಲ್ಲ ಎಂಬಂತೆ ಶನಿದೇವರ ಕೃಪೆಯಿಂದಾಗಿ ಕೈ ಹಿಟ್ಟಲ್ಲೆಲ್ಲ ದುಡ್ಡು ಸಂಪತ್ತು ಸಿಗಲಿದೆ. ಹಾಗಾದರೆ ಆ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗಲಿದೆ ನೋಡೋಣ. ಅದಕ್ಕಿಂತ ಮೊದಲು ಶನಿದೇವರಿಗೆ ಒಂದು ಲೈಕ್ ಕೊಟ್ಟು,
ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಶನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ಹಾಗೆ ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿಯವರ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ನಾಳಿನ ವಿಶೇಷವಾದಂತಹ ಶನಿವಾರ ಈ ಏಳು ರಾಶಿಯವರಿಗೆ ಕೈ ಇಟ್ಟಲ್ಲೆಲ್ಲ ದುಡ್ಡು ಸಂಪತ್ತು ಸಿಗುವಂತೆ ಮಾಡಲಿದ್ದು, ಎರಡು ಸಾವಿರದ ನಲವತ್ತೈದರವರೆಗೂ ಕೂಡ ಶನಿದೇವರ ಕೃಪೆಯಿಂದ ಇವರಿಗೆ ಸೋಲೆ ಇಲ್ಲ ಎಂಬಂತೆ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಕೂಡ ವಿಜಯವನ್ನು ಸಾಧಿಸ್ತಾರೆ. ಹೀಗಾಗಿ ಈ ರಾಶಿಯವರಿಗೆ ಒಳ್ಳೆಯ ಸಮಯ ಅಂತಲೇ ಹೇಳಬಹುದು. ಇನ್ನು ಈ ರಾಶಿಯವರು ಇಡೀ ದಿನ ಸಾಕಷ್ಟು ನೋವುಗಳಿಂದ ಕೂಡಿದ್ರು ಕೂಡ ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗುತ್ತೆ ಅನ್ನೋ ನಿರೀಕ್ಷೆಯಲ್ಲಿ ಇರ್ತಾರೆ. ಅಂಥವರಿಗೆ ಮುಂದಿನ ವರ್ಷಗಳು ಲಾಭದಾಯಕವಾದಂತಹ ವರ್ಷಗಳು ಅಂತ ಹೇಳಬಹುದು. ಮಕ್ಕಳೊಂದಿಗೆ ನೀವು ಎಷ್ಟು ಸಾಧ್ಯವೋ ಅಷ್ಟು ಉಲ್ಲಾಸದಿಂದ ಕಾಲವನ್ನು ಕಳೀತೀರಾ ಅಂತ ಹೇಳಲಾಗ್ತಾ ಇದ್ದು, ನಿಮ್ಮ ಯೋಜನೆಗಳಲ್ಲಿ ಸುಧಾರಣೆ ಕಾಣುತ್ತೆ. ಮನೆಯಲ್ಲಿರ್ತಕ್ಕಂಥ ಸಮಸ್ಯೆಗಳು ಕೂಡ ಬಗೆಹರಿಯುತ್ತೆ. ನೀವು ಕಷ್ಟಪಟ್ಟು ದುಡಿದಂತಹ ಹಣವನ್ನು ನೀವು ಒಳ್ಳೆಯ ಕೆಲಸ ಕಾರ್ಯಗಳಿಗೆ ಬಳಸಿಕೊಂಡು ಅದರಲ್ಲಿ ಯಶಸ್ವಿ ಆಗ್ತೀರಾ. ನೀವು ಪ್ರತಿಯೊಂದನ್ನು ಕೂಡ ಏಕಾಗ್ರತೆಯಿಂದ ಮಾಡೋದ್ರಿಂದಾಗಿ ನಿಮಗೆ ಸಂಪೂರ್ಣ ದೈವದ ಬೆಂಬಲದ ಜೊತೆಗೆ ಅದೃಷ್ಟ ಕೂಡ ಕೈ ಹಿಡಿತಾ ಇದೆ ಅಂತಲೇ ಹೇಳಬಹುದು. ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಇರುತ್ತೆ. ಹಣವನ್ನು ಗಳಿಸಲು ನಿಮಗೆ ಅನೇಕ ಅವಕಾಶ ಅನ್ನೋದು ಸಿಗುತ್ತೆ. ಇನ್ನು ನೀವು ದೇವರ ಕೃಪೆಯಿಂದಾಗಿ ಎಲ್ಲ ತೊಂದರೆಗಳಿಂದ ದೂರ ಬರ್ತೀರಾ, ಅದೃಷ್ಟ ಒಲಿಯುತ್ತೆ ಅಂತಲೇ ಹೇಳಬಹುದು. ಮುಂದಿನ ಜೀವನದಲ್ಲಿ ಧನಾತ್ಮಕ ಬದಲಾವಣೆಗಳಾಗಲಿದ್ದು ಒಳ್ಳೆಯ ಸೂಚನೆಗಳು ಇದೆ. ಇನ್ನು ನಿಮ್ಮ ಕಡೆಗೆ ಅದೃಷ್ಟ ಇರೋದ್ರಿಂದ ಆದಾಯದಲ್ಲಿ ಅನಿರೀಕ್ಷಿತವಾಗಿ ಹೆಚ್ಚಳವಾಗುತ್ತೆ. ನಿಮ್ಮ ಮಹತ್ವಾಕಾಂಕ್ಷೆಗಳು ಸಹ ಈಡೇರುತ್ತೆ. ಉದ್ಯೋಗದಲ್ಲಿರುವ ಜನರು ತಮ್ಮ ಅಧಿಕಾರಿಗಳ ಬೆಂಬಲವನ್ನು ಪಡೀತಾರೆ. ಇದರಿಂದಾಗಿ ಅವರ ಆತ್ಮವಿಶ್ವಾಸ ಮರಳುತ್ತದೆ. ತಮ್ಮ ಕೆಲಸದಲ್ಲಿ ಬಹಳ ಸಂತೋಷದಿಂದ ಅವರು ಇರ್ತಾರೆ. ವ್ಯಾಪಾರಸ್ಥರು ಲಾಭವನ್ನು ಪಡೆಯಲು ಯೋಚನೆಯನ್ನು ಮಾಡ್ತಿದ್ರೆ ಕೆಲಸಕ್ಕೆ ಸಮರ್ಪಿತರಾಗಿರ್ಬೇಕಾಗತ್ತೆ. ನ್ಯಾಯಾಲಯದ ಪ್ರಕರಣದಲ್ಲಿ ಸಿಲುಕಿಕೊಂಡಿದ್ರೆ ನಿಮಗೆ ಪರಿಹಾರ ಸಿಗುತ್ತೆ. ನಿಮ್ಮ ಸಂತೋಷ ನಿಮ್ಮ ಸಂತೋಷವನ್ನ ಇದು ಹೆಚ್ಚಿಸುತ್ತೆ. ಕೌಟುಂಬಿಕ ಜೀವನದ ಬಗ್ಗೆ ಹೇಳೋದಾದ್ರೆ ಕುಟುಂಬದಲ್ಲಿ ಶಾಂತಿ ಮತ್ತೆ ಸಂತೋಷ ಎರಡೂ ಕೂಡ ತುಂಬಿ ತುಳುಕ್ತಾ ಇರುತ್ತೆ. ಇನ್ನು ಈ ರಾಶಿಯವರಿಗೆ ಉದ್ಯೋಗ ಮತ್ತು ವ್ಯವಹಾರದಲ್ಲಿ ಪ್ರಗತಿಯಾಗುತ್ತೆ. ಜೊತೆಗೆ ನೀವು ಕೆಲವೊಂದಷ್ಟು ಅವಿಸ್ಮರಣೀಯ ಕ್ಷಣಗಳಿಂದ ನಿಮ್ಮ ಜೀವನ ತುಂಬಿಕೊಳ್ಳುತ್ತೆ ಅಂತ ಹೇಳಬಹುದು. ನಿಮಗೆ ಅದು ಸಂತಸವನ್ನು ಕೂಡ ಕೊಡುತ್ತೆ. ಮನಸ್ಸು ಅನೇಕ ವಿಷಯಗಳ ಬಗ್ಗೆ ಸಂತಸವಾಗಿರುತ್ತೆ. ಧನಾತ್ಮಕವಾಗಿ ನಿಮ್ಮ ಮೇಲೆ ಅದು ಪರಿಣಾಮವನ್ನು ಬೀರುತ್ತೆ. ವಿದ್ಯಾರ್ಥಿಗಳು ತಮ್ಮ ನೆಚ್ಚಿನ ವಿಷಯಗಳಲ್ಲಿ ಯಶಸ್ಸನ್ನು ಪಡಿತಾರೆ. ಅವರ ಜ್ಞಾನ ಕೂಡ ಹೆಚ್ಚಿಗೆ ಆಗುತ್ತೆ.
ಜೊತೆಗೆ ಉದ್ಯೋಗಿಗಳಿಗೆ ಬೇರೆ ಯಾವುದಾದ್ರೂ ಕಂಪನಿಯಿಂದ ಉದ್ಯೋಗಾವಕಾಶ ಕೂಡ ಸಿಗಬಹುದು ಅಂತ ಹೇಳಲಾಗ್ತಾ ಇದ್ದು, ಅವರ ವೃತ್ತಿ ಜೀವನ ಬಲಪಡಿಸುತ್ತೆ. ಕುಟುಂಬದ ಯಾವುದೇ ಸದಸ್ಯರೊಂದಿಗೆ ಯಾವುದೇ ವಿವಾದಗಳು ನಡೀತಿದ್ರು ಕೂಡ ಹಿರಿಯರಿಂದ ನೀವು ಅದನ್ನ ಬಗೆಹರಿಸಿಕೊಂಡು ಮುಂದೆ ಸಾಗ್ತೀರಾ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನ ಶನಿದೇವರ ಕೃಪಕಟಾಕ್ಷದಿಂದ ಪಡಿತಿರ್ತಕ್ಕಂಥ ಆ ಅದೃಷ್ಟವಂತ ಏಳು ರಾಶಿಗಳು ಯಾವುವು ಅಂತ ನೋಡೋದಾದ್ರೆ, ಕನ್ಯಾ ರಾಶಿ, ವೃಶ್ಚಿಕ ರಾಶಿ, ತುಲಾ ರಾಶಿ, ಮೇಷ ರಾಶಿ, ಮೀನ ರಾಶಿ, ಕಟಕ ರಾಶಿ, ಧನುರ್ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ಶನಿದೇವಾಯ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.